Raghupati Raghav Raja Ram ಪತಿತ ಪಾವನ ಸೀತಾರಾಮ್.
ಈ ದಿನ ಅಯೋಧ್ಯೆಯಲ್ಲಿ ಪ್ರಾಣದೇವರು ರಾಮದೇವರು ಪ್ರತಿಷ್ಠೆ ಆಗ್ತಾ ಇದೆ. ಅದರ ಮುಖೇನ ಅಲ್ಲಿ ಶಾಂತಿ ನೆಮ್ಮದಿಯಿಂದ ದೇವರ ಕಾರ್ಯಕ್ರಮ ನೆರವೇರಲಿ ಅಂತ ಹೇಳ್ಬಿಟ್ಟು ಈ ದಿವಸ ನಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಹನುಮಾನ್ ನಮಸ್ಕಾರ, ವಿಷ್ಣು ನಮಸ್ಕಾರ ಅಭ್ಯಾಸ ಮಾಡಿದ್ದೀವಿ. ಈ ಶಕ್ತಿ ಅಲ್ಲಿ ದೇವರಿಗೆ ತುಂಬಿ ಎಲ್ಲ ಪ್ರಪಂಚ ಎಲ್ಲ ಸಮೃದ್ಧಿಯಾಗಿರಲಿ ಅಂತ ಹೇಳ್ಬಿಟ್ಟು ನಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಕೋರ್ಕೋತಾ ಇದ್ದೀವಿ. ಹಾಗೇನೆ ಇವತ್ತಿನ ಎಲ್ಲ ದೇವರುಗಳಿಗೆ ವಿಶೇಷವಾದ ಹೂವಿನ ಅಲಂಕಾರ, ಪ್ರಸಾದ ವಿನಿಯೋಗ ಎಲ್ಲ ನಮ್ಮ ಸಮಿತಿಯಿಂದ ದೀಪಕ್ ನಾಗರಾಜ್ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇದೆಲ್ಲ ಮಾಡಿದ್ದೀವಿ. ಅವ್ರ ಕುಟುಂಬಕ್ಕೂ ದೇವರು ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಅವ್ರನ್ನ ಬೇಡ್ಕೊಳ್ಳಿ.
ಸಂಘಟನೆ ಸೇವೆ Sri Patanjali Yoga ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಮುಳಬಾಗಿಲು ಶಾಖೆ. ಮುಳಬಾಗಿಲಲ್ಲಿ ಶಾಖೆ ಸುಮಾರು 32 ವರ್ಷಗಳಿಂದ ನಿರಂತರವಾಗಿ ಯೋಗವನ್ನು ನಡೆಸ್ಕೊಂಡು ಬರ್ತಿದ್ದು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಯಾ ಹಬ್ಬಗಳಿಗೆ ಅನುಗುಣವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬರ್ತಾ ಇದ್ವಿ. ಅದೇ ರೀತಿ ಇವತ್ತು ಶ್ರೀರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಪ್ರಯುಕ್ತ ಇಲ್ಲಿ ಸುಮಾರು 100 ಜನ ಯೋಗ ಬಂಧುಗಳ ಒಳಗೊಂಡಂತೆ ಬೆಳಗ್ಗೆ 5:30ರಿಂದ 8 ಗಂಟೆವರೆಗೆ ಹನುಮಾನ್ ನಮಸ್ಕಾರ, ವಿಷ್ಣು ನಮಸ್ಕಾರ, 108 ಹನುಮಾನ್ ನಮಸ್ಕಾರ, 108 ವಿಷ್ಣು ನಮಸ್ಕಾರಗಳನ್ನು ಮಾಡಿ, ಮತ್ತು ವಿಷ್ಣು ಸಹಸ್ರನಾಮ ಮತ್ತು ಅಖಂಡ ತಾರಕ ನಾಮಗಳನ್ನು ಜೋಡಿಸಿಕೊಂಡು ಆ ಭಗವಂತನಿಗೆ ಇದು ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಕಾರ್ಯಕ್ರಮ ನೆರವೇರಲಿ ಅಂತಕ್ಕಂಥ ಆಶಾಭಾವನದಿಂದ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದೇವೆ. ಇದಕ್ಕೆಲ್ಲ ಸಹಕಾರ ಸಿಕ್ಕಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
SPYSSS ವತಿಯಿಂದ ಈ ಒಂದು ರಾಮ ಜನ್ಮಭೂಮಿಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ನಮ್ಮ ಈ ಒಂದು SPYSS Karnataka ವಲಯದ ವತಿಯಿಂದ ನಿನ್ನೆ ಮತ್ತು ಇವತ್ತು ಸತತವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಿನ್ನೆ ಆವಣಿ ದೇವಸ್ಥಾನಕ್ಕೆ ಹೋಗಿ ಪೂಜೆಗಳನ್ನು ಮಾಡಿ, ಬೆಟ್ಟದ ಮೇಲೆ ಚಾರಣವನ್ನು ಮಾಡಿ, ಅಲ್ಲಿ ನಾವು ಈ ಒಂದು ಶಕ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆಗೆ ಶಕ್ತಿಯನ್ನು ಮಾಡಲಿ ಅಂತ ಎಲ್ಲ ಸೇರಿ ಯೋಗಗಳನ್ನು ಮಾಡಿ, ಧ್ಯಾನವನ್ನು ಮಾಡಿ, ಈ ದಿನ ಬೆಳಗ್ಗಿಂದ ಇಲ್ಲಿ 5 ಗಂಟೆಯಿಂದಲೂ ಕೂಡ ಯೋಗಾಭ್ಯಾಸವನ್ನು ಮಾಡಿ ಪ್ರಸಾದ ವಿನಿಯೋಗವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದು, ಈ ಒಂದು ರಾಮಲಲ್ಲನ ಪ್ರತಿಷ್ಠಾಪನೆಯು ಜಗತ್ತಾದ್ಯಂತ ಪ್ರಸಿದ್ಧವಾಗಲಿ, ಅದಕ್ಕೆ 1000 ವರ್ಷಗಳ ಆಯುಷ್ಯ ಕೂಡಲಿ ಅಂತ ನಾವೆಲ್ಲರೂ ಕೂಡ ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದೇವೆ. ಇದರಲ್ಲಿ ಸಹ ಸಹಕರಿಸಿದಂಥ ಎಲ್ಲ ನಮ್ಮ ಯೋಗ ಬಂಧುಗಳಿಗೂ ಮತ್ತು ಈ ಒಂದು ಮುಳಬಾಗಿಲಿನ ಸೇವಾಕರ್ತರಿಗೂ ಎಲ್ಲರಿಗೂ ಕೂಡ ನಾವು ನಮ್ಮ ಈ SPYSS ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಸಂಘಟನೆ ಸೇವೆ Sri Patanjali Yoga ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಸೌಪರ್ಣಿಕ ವಲಯ ಮುಳಬಾಗಿಲು. ಈ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯಿಂದ ವಿಶ್ವಮಾನವನಾಗಿ ರಾಮನು ಅವತರಿಸ್ತಾ ಇದ್ದಾನೆ. ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಸಮಿತಿ ಕಡೆಯಿಂದ ವಿಶೇಷವಾಗಿ ಈ ಹನುಮನ ದೇವಸ್ಥಾನದಲ್ಲಿ ಗಣಪತಿ ನಮಸ್ಕಾರ ಮೊದಲನೇದಾಗಿ, ನಂತರ ಹನುಮಾನ್ ನಮಸ್ಕಾರ 18 ಸುತ್ತು ಹಾಗೂ ವಿಷ್ಣು ನಮಸ್ಕಾರಗಳು 10 ಸುತ್ತುಗಳನ್ನು ಪೂರ್ಣಾವಧಿಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ. ಮತ್ತೆ ಇದೇ ರೀತಿಯಾಗಿ ಸಮಿತಿ ಕಡೆಯಿಂದ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಪ್ರಸಾದ ವಿನಿಯೋಗ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಪ್ರಸಾದವನ್ನು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆಯವರೆಗೂ ಕೂಡ ನಿರಂತರವಾಗಿ ಪ್ರಸಾದ ವಿನಿಯೋಗ ಇರುತ್ತದೆ. ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಜೋಡಿಸ್ಕೊಂಡಂಥ ಎಲ್ಲ ಯೋಗ ಬಂಧುಗಳಿಗೂ, ಹಿರಿಯ ನಾಗರಿಕರಿಗೂ, ಸಾರ್ವಜನಿಕರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ.
सीताराम सीताराम भज प्यारे मन सीताराम।